ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಮ್ಮ Big Boss season 11 winner ಆಗಿ ಹನುಮಂತ ಅವರು ಗೆದ್ದು ಬಂದಿದ್ದಾರೆ. ಹನುಮಂತ ಅವರು ಎಲ್ಲರಿಗೂ ಇಷ್ಟ ಆಗೋದು ಅವರ ಒಂದು ಮಾತು, ಅವರ ಒಂದು ಸಿಂಪ್ಲಿಸಿಟಿ, ಅವರ ಒಂದು ನೇರ ನುಡಿ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಇರೋಂಥ ಒಂದು ನೇಚರ್, ಮತ್ತು ಇದ್ದದ್ದು ಇದ್ದದ್ದಾಗಿ ಹೇಳುವ ಒಂದು ನೇಚರ್ ಅವರಲ್ಲಿ ಇದೆ. ಮತ್ತು ಆಟವನ್ನು ಕೂಡ ಉತ್ತಮವಾಗಿ ಆಡಿ ಜನರನ್ನು ಮನೋರಂಜಿಸಿದ್ದಾರೆ Big boss ಮನೆಯಲ್ಲಿ. ಮತ್ತು ಅವರು Big boss ಮನೆಗೆ ಬಂದಿದ್ದು ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಬಂದರೂ ಕೂಡ ಮೊದಮೊದಲು ಅಷ್ಟಾಗಿ ಅವರು Big boss ಮನೆಯಲ್ಲಿ ಕಾಣ್ತಾ ಇರಲಿಲ್ಲ. ಆದರೆ ಹೋಗ್ತಾ ಹೋಗ್ತಾ Big boss ಕೊನೆಯ ವಾರದಲ್ಲಿ Big boss winner ಅವರೇ ಅನ್ನೋ ಲೆವೆಲಿಗೆ ಹನುಮಂತ ಅವರು ತಮ್ಮ ಹವಾವನ್ನು ಸೃಷ್ಟಿ ಮಾಡಿದರು. ಮತ್ತು ಈ Big boss ಸೀಸನ್ ಗೆಲ್ಲೋದಕ್ಕೆ ಹಲವಾರು ಕಾರಣಗಳಿದೆ ಹನುಮಂತ ಅವರು. ಮೊದಲನೇದಾಗಿ ಅವರ ಒಂದು ಆಟ, ಅವರ ಒಂದು ವ್ಯಕ್ತಿತ್ವ, ಅವರ ಒಂದು ಮಾತುಗಳು ಎಲ್ಲರಿಗೂ ಇಷ್ಟ ಆಗ್ತಾಯಿತ್ತು. ಸ್ಪೆಷಲಿ ಜನಗಳ ಮನಸ್ಸಿನಲ್ಲಿ ತುಂಬ ಇಷ್ಟ ಆಗುವ ಹಾಗೆ ನಡ್ಕೊಳ್ತಾಯಿದ್ರು ನಮ್ಮ ಹನುಮಂತ ಅವರು. ಸಿಂಪಲಾಗಿ ಇರ್ತಾಯಿದ್ರು, ಸಿಂಪಲಾಗಿ ಮಾತಾಡ್ತಾಯಿದ್ರು. Big boss ಮನೆಯಲ್ಲಿ ಕೋಪವನ್ನು ಮಾಡಿಕೊಳ್ಳದೆ ತಮ್ಮ ಮಾತಿನ ಮೂಲಕ ನೇರ ನುಡಿಯಿಂದ ಫೇಮಸ್ ಆದವರು ನಮ್ಮ ಹನುಮಂತ ಅವರು ಅಂತಲೇ ಹೇಳ್ಬೋದು. ಯಾವುದೇ ಜಗಳ ಆಡದೆ ತಮ್ಮ ಆಟವನ್ನು ಆಡಿ ತಮ್ಮ ಮಾತಿನಿಂದ ಮೂಲಕ ಎಲ್ಲರನ್ನ ಗೆದ್ದು ಬಂದಂಥವರು ನಮ್ಮ Big boss Hanumantha ಅಂತಲೇ ಹೇಳ್ಬೋದು. ಜನಗಳಿಗೂ ಕೂಡ ಅದೇ ಇಷ್ಟ ಆಗಿದ್ದು. ಯಾರ ಹತ್ರನೂ ಮನಸ್ತಾಪವನ್ನು ಮಾಡಿಕೊಳ್ಳದೆ ಎಲ್ಲರ ಹತ್ರನೂ ಮಾತಾಡಿ ಆಟವನ್ನು ಗೆದ್ದು ಟಾಸ್ಕ್ ಆಡಿ Big boss ಮನೆಯಲ್ಲಿ ಇದ್ದು Big boss ಟ್ರೋಫಿಯನ್ನು ಗೆದ್ದಿದ್ದಾರೆ ನಮ್ಮ ಹನುಮಂತ ಅವರು. ಅವರ ಉತ್ತರ ಕರ್ನಾಟಕದ ಭಾಷೆ, ಅವರ ಉತ್ತರ ಕರ್ನಾಟಕದ ಸ್ವಭಾವ ಅದು ಕೂಡ ಹನುಮಂತ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ ಅಂತಲೇ ಹೇಳ್ಬೋದು. ಅವರು ಮಾತನಾಡುವಾಗ ಬಳಸುವ ಪದಗಳು ಸಾಮಾನ್ಯ ಪದಗಳಾಗಿದ್ದರೂ ಕೂಡ ಅದು ಎಲ್ಲರಿಗೂ ಇಷ್ಟವಾಗುವಂಥ ಒಂದು ರೀತಿ ಅಂತ ಹೇಳ್ಬೋದು. ಅವರ ಉತ್ತರ ಕರ್ನಾಟಕದಲ್ಲಿರುವಂಥ ಅಭಿಮಾನಿಗಳು ಕೂಡ, ಉತ್ತರ ಕರ್ನಾಟಕದ ಜನರ ಆಶೀರ್ವಾದ ಕೂಡ ಹನುಮಂತ ಅವರ ಮೇಲೆ ಇದ್ದೇ ಇದೆ. ಹಾಗಾಗಿ ಅವರು ಈ ಸಲದ Bigg Boss season 11 Kannada ಟ್ರೋಫಿಯನ್ನು ಗೆದ್ದಿದ್ದಾರೆ. ಮತ್ತು ಬಿಗ್ ಬಾಸ್ಗೆ ಬರೋಕ್ಕೆ ಮೊದಲು ಅವರು Sarigamapa ಮ್ಯೂಸಿಕ್ ಕಾಂಪಿಟೇಷನ್ ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಗೆದ್ದು ತಮ್ಮ ಒಂದು ಟ್ಯಾಲೆಂಟನ್ನು ತೋರಿಸಿದರು. Big boss ಮನೆಯಲ್ಲಿ ಅವರ ಇನ್ನೊಂದು ಟ್ಯಾಲೆಂಟ್ ಹೊರಬಂತು. ಯಾವುದು ಅಂದರೆ ಜಾನಪದ ಗೀತೆಗಳನ್ನು ಹಾಡುವಂಥದ್ದು ಅಥವಾ ಬೇರೆ ಕಂಟೆಸ್ಟೆಂಟ್ಗಳಿಗೆ ಹಾಡುಗಳ ಹಾಡುವುದರ ಮೂಲಕ ಹುರಿದುಂಬಿಸುವಂಥದ್ದು. ಮತ್ತು ಅವರ ಹಾಡಿನ ಹಾಡಬೇಕು, ಅವ್ರು ಹಾಡ್ತಾಯಿದ್ರೆ ಎಲ್ಲರೂ ಕುತ್ಕೊಂಡು ಕೇಳುವಂಥ ಒಂದು ಪರಿಸ್ಥಿತಿ ಅಥವಾ ಮನೆಯ ನಿರ್ಮಾಣವನ್ನು ಮಾಡ್ತಿದ್ದರು. ಹಾಗಾಗಿ ಅವರು ಮನೆಯಲ್ಲಿ ಉತ್ತಮವಾಗಿ ಆಟ ಆಡುವುದರ ಜೊತೆಗೆ, ಟಾಸ್ಕ್ ಆಡುವುದರ ಜೊತೆಗೆ ತಮ್ಮ ಹಾಡಿನ ಮೂಲಕ ಎಲ್ಲರನ್ನ ರಂಜಿಸಿ ಎಲ್ಲರ ಮನಸ್ಸನ್ನು ಗೆಲ್ತಾಯಿದ್ರು. ಹಾಗಾಗಿ ಅವರು ಈ ಸಲದ Big Boss season 11 Kannada ಟ್ರೋಫಿಯನ್ನು ಗೆದ್ದು ಬಂದಿದ್ದಾರೆ. ಹಾಗಾಗಿ ಹನುಮಂತ ಅವರಿಗೆ ಮುಂದೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗಲಿ, ಇನ್ನೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.